ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ಜನಪದ ಗೀತೆ ಕೊಂತ್ಯಮ್ಮ ಅನ್ನುವಂತಹ ಜನಪದ ಕಥನ ಕಾವ್ಯದ ಪ್ರಶ್ನೋತ್ತರಗಳನ್ನು ಹಾಕ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ಈ ಒಂದು ಪ್ರಶ್ನೆಯಲ್ಲಿ ಒಟ್ಟಿಗೆ ಎಂಟು ಅಂಕದ ಎರಡು ಪ್ರಶ್ನೆಗಳಿವೆ ನೋಡಿ. ಆ ಎರಡು ಪ್ರಶ್ನೆಗಳು ಬಂದರೂ ಕೂಡ, ಯಾವುದಾದ್ರೂ ಒಂದು ಪ್ರಶ್ನೆ ಬಂದರೂ ಕೂಡ ನಾನು ಮುಂದೆ ಹೇಳುವಂತಹ ಉತ್ತರವನ್ನೇ ಬರೆಯುತ್ತಾ ಹೋಗಿ. ಆ ಪ್ರಶ್ನೆಗಳು ಯಾವುದು ಅಂತ ನೋಡ್ತಾ ಹೋಗೋಣ. ಜನಪದರು ಕಂಡ ಕುಂತಿಯ ಕರುಣಾಜನಕ ಕಥೆಯನ್ನು ಕೊಂತ್ಯಮ್ಮ ಕಥನ ಕಾವ್ಯದ ಹಿನ್ನೆಲೆಯಲ್ಲಿ ನಿರೂಪಿಸಿರಿ. ಅಥವಾ ಕುಂತಿ ತನ್ನ ಎಳೆಯ ಮಕ್ಕಳ ಜೊತೆಗೆ ಕಳೆದ ದಿನಗಳನ್ನು ಜನಪದ ಕವಿ ಹೇಗೆ ಕಂಡಿದ್ದಾನೆ ವಿವರಿಸಿರಿ. ಉತ್ತರ ನೋಡಿ. ಕೊಂತ್ಯಮ್ಮ ಅನ್ನುವಂಥದ್ದು ಬಹಳ ಪ್ರಸಿದ್ಧವಾದಂತಹ ಒಂದು ಜನಪದ ಗೀತೆ. ಮಹಾಭಾರತದ ಒಂದು ಪಾತ್ರವಾದಂತಹ ಕುಂತಿ ಇಡೀ ಮಹಾಭಾರತ ಕಥೆಯಲ್ಲಿ ಯಾವ ರೀತಿ ಬಡತನವನ್ನು ಅನುಭವಿಸಿದ್ಲು, ಹಾಗೆ ನೋವನ್ನು ಉಂಡಳು ಅನ್ನುವಂಥದ್ದನ್ನು ಇಲ್ಲಿ ಜನಪದರು ಬಹಳಷ್ಟು ಸರಳವಾಗಿ ಈ ಒಂದು ಗೀತೆಯಲ್ಲಿ ನಿರೂಪಿಸ್ತಾ ಹೋಗ್ತಾರೆ. ಈ ಕಥೆ ಮಂಡ್ಯ, ಮೈಸೂರು ಜಿಲ್ಲೆಗಳಲ್ಲಿ ಕೊಂತಿ ಪೂಜೆ ಅನ್ನುವಂಥದ್ದನ್ನು ನಡೆಸ್ತಾರೆ. ಅದರ ಜೊತೆಯಲ್ಲಿ ಅಲ್ಲಿನ ನೀಲಗಾರರು ಇದೇ ಹಾಡನ್ನು ಮನಸ್ಸು ಕರಗುವ ರೀತಿಯಲ್ಲಿ ಹಾಡ್ತಾರೆ. ಜನಪದರು ಮಹಾಭಾರತವನ್ನು ಯಾವ ರೀತಿ ಕಂಡರು ಅಂದರೆ, ಅವರು ಇಡೀ ಕೊಂತ್ಯಮ್ಮ ಕುಂತಿಯ ಪಾತ್ರವನ್ನು ಹಿಡಿದುಕೊಂಡು ಆಕೆ ಏನೆಲ್ಲ ಅನುಭವಿಸಿದಳು, ಮಹಾಭಾರತದ ಉದ್ದಕ್ಕೂ ಆಕೆ ಯಾವುದನ್ನೆಲ್ಲ ಅನುಭವಿಸಿದಳು ಅನ್ನುವಂಥದ್ದನ್ನು ಇಲ್ಲಿ ಒಂದು ಈ ಜನಪದ ಗೀತೆಯ ಮುಖಾಂತರ ಆ ಕಥೆಯನ್ನು ಹೇಳ್ತಾ ಹೋಗ್ತಾರೆ. ಎಳೆಯ ಮಕ್ಕಳನ್ನು ಕಟ್ಟಿಕೊಂಡಂತಹ, ಅಂದರೆ ಪಾಂಡುರಾಜನನ್ನು ಮೊದಲೇ ಚಿಕ್ಕ ಪ್ರಾಯದಲ್ಲೇ ಕಳೆದುಕೊಂಡಂತಹ ಕುಂತಿ ಆ ಪಾಂಡವರನ್ನು ಸಾಕಲಿಕ್ಕೆ ಹೇಗೆ ಕಷ್ಟಪಟ್ಲು ಅನ್ನುವಂಥದ್ದನ್ನು ಅವರು ನಿರೂಪಿಸ್ತಾರೆ. ಸುಖವಾಗಿ ಬಾಳಬೇಕಾದಂತಹ ಕಾಲದಲ್ಲಿ ಕುಂತಿ ಬಹಳ ಕಷ್ಟವನ್ನು ಅನುಭವಿಸಬೇಕಾಯಿತು. ಅಂದರೆ ಮಹಾರಾಣಿಯಾಗಿ ಊಟ ಮಾಡಬೇಕಾಗಿದ್ದಂತಹ, ಬಹಳಷ್ಟು ಶ್ರೀಮಂತಿಕೆ ಜೀವನವನ್ನು ನಡೆಸಬೇಕಾಗಿದ್ದಂತಹ ಕುಂತಿ ಅವಳು ಬಡತನವನ್ನು ಅನುಭವಿಸ್ತಾಳೆ. ಅವಳು ಉಣ್ಣುವಾಗ ಉಡುವಾಗ ಎಲ್ಲ ನೆಂಟರು ಎಲ್ಲ ಇದ್ದರು, ಅಂದರೆ ಊರೆಲ್ಲ ಬಂಧು ಬಳಗವಿತ್ತು. ನಿಮಗೆಲ್ಲ ಗೊತ್ತಿದೆ, ತುಂಬ ಹಣ ಇದ್ದರೆ, ಯಾವುದೇ ಒಬ್ಬ ಮನುಷ್ಯ ಶ್ರೀಮಂತನಾಗಿದ್ದರೆ ಅವನಿಗೆ ಎಲ್ಲರೂ ಊರಿಡೀ ನೆಂಟರು ಅಂತ ಹೇಳ್ತಾರೆ. ಆ ರೀತಿ ಆಕೆ ಇದ್ಲು. ಆಡುವಾಗ ಇಕ್ಕುವಾಗ ಅಡವಿಯೆಲ್ಲ ನೆಂಟರಿದ್ದರು. ಆದರೆ ಕುಂತಿಯ ಬಾಳು ತಪ್ಪಿದ ಕೆಟ್ಟ ಕಾಲಕ್ಕೆ, ಅಂದರೆ ಅವಳ ಜೀವನದಲ್ಲಿ ಒಂದು ಟರ್ನಿಂಗ್ ಬರ್ತದೆ.
ಒಂದು ತಿರುವು ಬರ್ತದೆ. ಆವಾಗವಳು ವನವಾಸಕ್ಕೆ ಹೋಗಬೇಕಾಗ್ತದೆ. ಆಗ ಅದೇ ಅದಕ್ಕೆ ಇಲ್ಲಿ ಹೇಳುವಂಥದ್ದು ಬಾಳು ತಪ್ಪಿದ ಕೆಟ್ಟ ಕಾಲ ಅಂತ. ಬಾಳು ತಪ್ಪಿದ ಕೆಟ್ಟ ಕಾಲಕ್ಕೆ ಅಡವಿಯ ಗಿಡವೆಲ್ಲ ಹಗೆಯಾಗಿ ಬಿಡ್ತದೆ. ಹಗೆ ಅಂದರೆ ಶತ್ರು. ಹಾದಿ ಬೀದಿಯ ನೆರಳು ಕೂಡ ಆಕೆಗೆ ಶತ್ರುವಾಗಿ ಬಿಡ್ತದೆ. ಉಣ್ಣಲು ಅನ್ನವಿಲ್ಲದೆ, ಉಡಲು ಸೀರೆ ಇಲ್ಲದೆ ಬಡತನದ ಬಾಳನ್ನು ಬಾಳ್ತಾ ಇದ್ದಂತಹ ಕುಂತಿ ಓಣಿಯಲ್ಲಿ ಹಾದಿ ಬೀದಿಯಲ್ಲಿ ಬಿದ್ದಿದ್ದಂತಹ ಚಿಂದಿ ಬಟ್ಟೆಯನ್ನು ಎತ್ತಿಕೊಂಡು ಬಂದು ಹರಿಯುವ ಹೊಳೆಯಲ್ಲಿ ಒಗೆದು ಕುಕ್ಕಿ ಮಡಿ ಮಾಡುತ್ತಾಳಂತೆ. ಆದರೆ ಆ ಒಂದು ಹರಿದು ಹೋದಂತಹ ಆ ಬಟ್ಟೆಯನ್ನು ಹೊಲಿಯಲು ಆಕೆಯ ಹತ್ತಿರ ದಾರ ಸೂಜಿಯೇ ಇರಲಿಲ್ಲ. ಆಗ ಕುಂತಿ ಏನು ಮಾಡ್ತಾಳೆ, ಸೆಣಬಿನ ನೂಲನ್ನೇ ದಾರ ಮಾಡಿ ಹಂಚಿ ಕಡ್ಡಿಯನ್ನು ಮುರಿದು ಸೂಜಿ ಮಾಡಿ ಹೊಲಿಯುತ್ತಾಳಂತೆ. ಮಂಡಿಯಿಂದ ಮೇಲಕ್ಕೆ, ಎದೆಯಿಂದ ಕೆಳಕ್ಕೆ ಅದೇ ಬಟ್ಟೆಯನ್ನು ತೊಡುತ್ತಾಳಂತೆ. ಕುಂತಿ ಆ ತೊಡುಗೆಯನ್ನು ಉಟ್ಟು ತಿರುಗುತ್ತಾಳೆ. ಅಂದರೆ ಆ ಒಂದು ಹರಿದ ಬಟ್ಟೆಯನ್ನು ಆಕೆ ಹೊಲಿದುಕೊಂಡು ಸೂಜಿ ನೂಲು ಇಲ್ಲದಿದ್ದರೂ ಕೂಡ ಅದನ್ನು ಸೆಣಬಿನ ದಾರವನ್ನೇ ಹ ನೂಲನ್ನಾಗಿಸಿ ಹಂಚಿನ ಕಡ್ಡಿಯನ್ನೇ ಸೂಜಿಯನ್ನಾಗಿಸಿ ಆಕೆ ಹೊಲಿತಾಳಂತೆ. ಈ ಬಟ್ಟೆಯನ್ನು ಹಾಕಿಕೊಂಡು ತಿರುಗಾಡ್ತಾಳಂತೆ. ಇನ್ನು ಉಣ್ಣಲು ಅನ್ನವಿಲ್ಲದೆ ಕಾಡುಬಳ್ಳಿಯ ಸೊಪ್ಪನ್ನು ಓಡಾಡಿ ಕೊಯ್ದುಕೊಂಡು ಬಂದು ಆಕೆ ಅದನ್ನೇ ತಿನ್ನುವಂಥದ್ದು. ಹಾಗೆ ಇರುವುದಕ್ಕೆ ಜಾಗವಿಲ್ಲದೆ ಮಲಗಲು ಮನೆಯಿಲ್ಲದ ಕುಂತಿ ಹಾಳುಗುಡಿಯ ಒಳಗೆ ಆ ಸೊಪ್ಪನ್ನು ಬೇಯಿಸ್ತಾ ಇದ್ಲಂತೆ. ಬೇಯಿಸಿದ ಸೊಪ್ಪಿಗೆ ಉಪ್ಪೇ ಇಲ್ಲ. ಕುಂತಿಗೆ ಉಪ್ಪಿಗೂ ಗತಿ ಇರಲಿಲ್ಲ. ಇಪ್ಪತ್ತು ಮನೆ ತಿರುಗಿದರೂ ಆಕೆಗೆ ಒಂದಿಷ್ಟು ಉಪ್ಪು ಹುಟ್ಟುವುದಿಲ್ಲ. ಆಗ ಕುಂತಿ, ಅಂದರೆ ಹಿಂದಿನ ಕಾಲದಲ್ಲಿ ಒಂದು ನಂಬಿಕೆ ಇದೆ, ಉಪ್ಪನ್ನು ಯಾರು ಕೇಳಿದರೂ ಕೊಡಬಾರ್ದು ಅಂತ. ಹಾಗೆ ಇದ್ದಿರ್ಬೋದು ಇಲ್ಲಿ. ಇಪ್ಪತ್ತು ಕೇರಿಯನ್ನು ತಿರುಗಿದ್ರೂ ಕೂಡ ಅವಳಿಗೆ ಉಪ್ಪು ಹುಟ್ಟುವುದಿಲ್ಲ, ಉಪ್ಪು ಯಾರು ಕೂಡ ಕೊಡುವುದಿಲ್ಲ ಅನ್ನುವಂಥದ್ದು. ಆಗ ಕುಂತಿ ಏನು ಮಾಡ್ತಾಳೆ, ಉಪ್ಪಿಲ್ಲ ಅಲ್ವಾ, ಅದಕ್ಕಾಗಿ ಆ ಸಪ್ಪನೆಯ ಸೊಪ್ಪನ್ನು ಬೇಯಿಸಿ ಐದು ಜನ ಮಕ್ಕಳನ್ನು ಸಾಲಾಗಿ ಕುಳ್ಳಿರಿಸಿ ಆ ಸಪ್ಪನೆಯ ಸೊಪ್ಪನ್ನೇ ಕೊಡುತ್ತಾಳಂತೆ. ಆದರೆ ಆ ಭೀಮನಿಗೆ ಮಾತ್ರ ಆ ಸೊಪ್ಪಿನ ಆ ಒಂದು ಏನು ಬೇಯಿಸಿ ಕೊಡ್ತಾಳೋ ಅದು ಚೂರೂ ನಾಟುವುದಿಲ್ಲ. ಅಂದರೆ ಅವನಿಗೆ ಹಸಿವು ಜಾಸ್ತಿ, ಅವನು ಹಾಗೆ ದಷ್ಟಪುಷ್ಟನಾಗಿ ಇರುವವನು, ಬಲಶಾಲಿ ಆದಂಥ ಹುಡುಗ ಮಗು. ಹಾಗಾಗಿ ಅವನಿಗೆ ಚೂರೂ ಸಾಕಾಗುವುದಿಲ್ಲಂತೆ ಆ ಊ ಆ ಸೊಪ್ಪು. ಆಗ ಅವಳು ಕುಂತಿ ಏನು ಮಾಡ್ತಾಳೆ, ಭೀಮನಿಗೆ ಎದೆ ಹಾಲನ್ನು ಕೊಡುತ್ತಾಳಂತೆ. ಆದರೆ ಅಷ್ಟು ದೊಡ್ಡ ಮಕ್ಕಳಿರುವಾಗ ಎದೆ ಹಾಲು ಕೂಡ ಮಕ್ಕಳು ದೊಡ್ಡದಾದಂತೆ ಎದೆ ಹಾಲು ಕೂಡ ಇರುವುದಿಲ್ಲ. ಬಡತನ ಇದ್ದಾಗ ಎದೆ ಹಾಲು ಕೂಡ ಆರಿ ಹೋಗ್ತದೆ ಅನ್ನುವಂಥದ್ದು. ಅಂತಹ ನೋವಲ್ಲಿ ಆ ಹಾಲು ಕೂಡ ಇಲ್ಲದಾಗ್ತದೆ, ಎದೆ ಹಾಲು ಕೂಡ ಇಲ್ಲದಾಗ್ತದೆ. ಆಗ ತೊಟ್ಟು ಹಾಲಿಲ್ಲದಾಗಲೂ ಆ ಮಗು ಚೀಪ್ತಾ ಇರ್ತದಂತೆ. ಅದಕ್ಕೆ ತನ್ನ ಕಿರು ಬೆರಳನ್ನೇ, ಅಂದರೆ ಎದೆ ಹಾಲಿನ ರೀತಿಯಲ್ಲಿ ಕಿರುಬೆರಳನ್ನೇ ಭೀಮನ ಬಾಯಿಗೆ ಇಟ್ಟು ಬಿಡ್ತಾಳಂತೆ. ಕೊನೆಗೆ ಕುಂತಿ ಆ ನಾಲ್ಕೂ ಮಕ್ಕಳನ್ನು ನಡೆಸಿಕೊಂಡು ಕಿರಿಮಗ ನಕುಲನನ್ನು ತನ್ನ ಕೈಯಲ್ಲಿ ಎತ್ತಿಕೊಂಡು, ಕಂಕುಳಲ್ಲಿ ಎತ್ತಿಕೊಂಡು ಬ್ರಾಹ್ಮಣರ ಮನೆಗೆ ಹೋಗ್ತಾಳಂತೆ. ಮಕ್ಕಳು ಹಸಿದಿದ್ದಾವೆ, ಹಾಗಾಗಿ ಬ್ರಾಹ್ಮಣರ ಮನೆಗೆ ಹೋಗಿ ಒಂದಿಷ್ಟು ನನ್ನ ಮಕ್ಕಳಿಗೆ ಊಟ ಕೊಡಿ, ಅನ್ನ ಕೊಡಿ ಅಂತ ಬೇಡಿಕೊಂಡಾಗ ಆ ಬ್ರಾಹ್ಮಣರು ಹೇಳ್ತಾರಂತೆ, ನಮ್ಮ ಮನೆಯಲ್ಲಿ ಕೊಟ್ಟಣವನ್ನು ಕುಟ್ಟುವ ಕೂಲಿ ಮಾಡಿದರೆ ನಿನಗೆಷ್ಟು ನುಚ್ಚಕ್ಕಿ ಕೊಡುತ್ತೇವೆ ಎಂದು ಹೇಳುತ್ತಾಳೆ. ಅದಕ್ಕೆ ಅವಳು ಒಪ್ಪಿಕೊಳ್ತಾಳಂತೆ. ಪಾಪ ಅವಳು ಕೊಟ್ಟ ಅವರು ಕೊಟ್ಟಂತಹ ಒರಳು ಕಲ್ಲು, ಒಳಕಲ್ಲು ಅಂತ ಹೇಳ್ತೇವೆ, ಆ ಸುತ್ತಮುತ್ತ ಮಕ್ಕಳನ್ನು ಕುಳ್ಳಿರಿಸ್ತಾಳಂತೆ. ಪತ್ತಲವನ್ನೇ ಗಂಡುಗಾಸೆ ಮಾಡಿ ದಿಂಡುಗೆಯನ್ನು ಸುತ್ತಿ ಕೊಟ್ಟಣವನ್ನು ಕುಟ್ಟುತ್ತಾಳೆ. ಅದಕ್ಕೆ ಪ್ರತಿಯಾಗಿ ಬ್ರಾಹ್ಮಣರು ಒಂದಿಷ್ಟು ನುಚ್ಚಕ್ಕಿಯನ್ನು ಕೊಡುತ್ತಾರೆ. ನುಚ್ಚಕ್ಕಿ ಅಂದರೆ ಲಾಸ್ಟಿಗೆ ಅಕ್ಕಿ ಪುಡಿ ಮಾಡಿದ ನಂತರ ಪುಡಿ ಪುಡಿ ಅಕ್ಕಿ ಒಂದು ಉಳಿದು ಬಿಡ್ತದೆ, ಅದನ್ನು ಅದನ್ನು ಕೊಡ್ತಾರಂತೆ. ಇರಲು ಸ್ಥಳವಿಲ್ಲದಂತಹ ಕುಂತಿ ಆ ನುಚ್ಚಕ್ಕಿಯನ್ನು ಮಡಿಲಲ್ಲಿ ಕಟ್ಟಿಕೊಂಡು ಬರ್ತಾಳಂತೆ. ಕಟ್ಟಿಕೊಂಡು ಎಲ್ಲಿ ಬರ್ತಾಳೆ ಅಂದರೆ ಹಿರುವೋಡೆ. ಹಿರುವೋಡೆ ಅಂದರೆ ಈಗ ಪಾಂಡವಪುರ ಅಂತ ನಾವು ಏನು ಕರಿತೇವೋ ಅದಕ್ಕೆ ಇಲ್ಲಿ ಹಿರುವೋಡೆ ಅಂತ ಹೇಳ್ತಾರೆ. ಅಲ್ಲಿಗೆ ಬರ್ತಾಳಂತೆ. ಅಲ್ಲಿ ಒಂದು ಮಗ್ಗುಲಲ್ಲಿ ಇಬ್ಬನಿ ಸುರಿತಾ ಉಂಟಂತೆ. ಇನ್ನೊಂದು ಮಗ್ಗುಲಲ್ಲಿ ಗೆಜ್ಜಲು ಉಣುತ್ತಾ ಇತ್ತು, ತಿಂತಾ ಇತ್ತಂತೆ. ಮಲಗಲು ಮನೆಯಿಲ್ಲ, ಹಾಸಲು ಚಾಪೆ ಇಲ್ಲ, ಹೊದಿಯಲು ಹೊದಿಕೆ ಇಲ್ಲ. ಕುಂತಿ ಕೆರೆಗೆ ಹೋಗಿ ತಾವರೆ ಎಲೆಯನ್ನು ತರ್ಕೊಂಡು ಬರ್ತಾಳಂತೆ. ತಕೊಂಡು ಬಂದು ಮಕ್ಕಳಿಗೆ ಚಳಿ ಆಗ್ತದಲ್ವ, ಹೊದಿಲಿಕ್ಕೆ ಏನಿಲ್ಲಲ್ಲ, ಅದಕ್ಕೆ ಆ ತಾವರೆಯ ಎಲೆಯನ್ನು ಒರೆಸಿ ಆ ಮಕ್ಕಳಿಗೆ ಹೊದಿಸ್ತಾಳಂತೆ. ಹಿರುವಡೆ ಬೆಟ್ಟದಲ್ಲಿ, ಅದೇ ಪಾಂಡವ ಆ ಪಾಂಡವಪುರದಲ್ಲಿ ಅಲ್ಲಿಯ ಬೆಟ್ಟದಲ್ಲಿ ಕುಂತಿ ಹೀಗೆ ಬಹಳಷ್ಟು ಕಟ್ ಕಷ್ಟವನ್ನು ಅನುಭವಿಸ್ತಾಳೆ, ದುಃಖದ ಜೀವನವನ್ನು ಅನುಭವಿಸ್ತಾಳಂತೆ. ನಂತರ ಬ್ರಾಹ್ಮಣರು ಕೊಟ್ಟಂತಹ ನುಚ್ಚಕ್ಕಿ ಉಂಟಲ್ಲ, ಆ ನುಚ್ಚಕ್ಕಿಯನ್ನು ತೆಗೆದು ಗಂಜಿಯನ್ನು ಕಾಯಿಸ ಕಾಯಿಸ್ಲಿಕ್ಕಾಗಿ, ಗಂಜಿ ಮಾಡಬೇಕಲ್ಲ ಆ ಮಗುವಿಗೆ, ಮಕ್ಕಳಿಗೆ ಕೊಡಬೇಕಲ್ಲ, ಗಂಜಿಯನ್ನು ಕಾಯಿಸ್ಲಿಕ್ಕಾಗಿ ಸುತ್ತಮುತ್ತ ನೋಡ್ತಾಳಂತೆ. ಮಡಿಕೆಯೇ ಇಲ್ಲ, ಪಾತ್ರೆಯೇ ಸಿಗ್ತಾ ಇಲ್ಲಂತೆ, ಬೆಂಕಿಯೂ ಇಲ್ಲ. ಕಡು ಕಷ್ಟಪಡುತ್ತಾಳೆ. ತಾಯಿಯ ದುಃಖವನ್ನು ನೋಡಿದಂಥ ಅರ್ಜುನ ತನ್ನ ಬಾಣವನ್ನು ತೆಗೆದು ಬಂಡೆಗಲ್ಲಿಗೆ ಹೊಡೆದು ಬೆಂಕಿಯನ್ನು ತೆಗೆದುಕೊಡ್ತಾನಂತೆ. ನಂತರ ಪಾತ್ರೆ ಇಲ್ಲಲ್ಲ, ಅದಕ್ಕೆ ಕಲ್ಲನ್ನೇ ಬಾಂಡಲೆಯ ರೀತಿಯಲ್ಲಿ ಮಾಡಿಕೊಡ್ತಾನಂತೆ. ಕುಂತಿ ಆ ಬಾಂಡಲೆಯನ್ನು, ಬಾಂಡಲೆ ಅಂದರೆ ಬಾಣಲೆ, ಆ ಬಾಂಡಲೆಯನ್ನು ತೆಗೆದುಕೊಂಡು ಮೂರು ಗುಂಡನ್ನು ಹೂಡಿ ಮೂರು ಕಲ್ಲನ್ನು ಹಾಕ್ತಾಳಂತೆ. ಕಲ್ಲು ಬಾಂಡಲೆಯಲ್ಲಿ ಗಂಜಿಯನ್ನು ಕಾಸುತ್ತಾಳೆ. ಐದು ಜನ ಮಕ್ಕಳನ್ನು ಸಾಲಾಗಿ ಕುಳ್ಳಿರಿಸಿ ಗಂಜಿಯನ್ನು ಕೊಡುತ್ತಾಳಂತೆ. ಆದರೆ ತಾನು ಮಾತ್ರ ಹೊಟ್ಟೆಯ ಉರಿಯನ್ನು ಅಂದರೆ ಆ ಮಕ್ಕಳಿಗೆ ಕೊಟ್ಟ ನಂತರ ಇವಳಿಗೆ ಉಳಿಯುವುದಿಲ್ಲ. ಐದು ಜನ ಪಾಂಡವರಿದ್ರಲ್ವಾ, ಆ ಐದು ಜನರಿಗೆ ಅವಳು ಬೇಯಿಸಿ ಕೊಡ್ತಾಳೆ, ಆದರೆ ಆಕೆಗೆ ಮಾತ್ರ ಉಳಿಯುವುದಿಲ್ಲಂತೆ. ಅದಕ್ಕೆ ಅವಳು ಏನು ಮಾಡ್ತಾಳೆ, ತನ್ನ ಹೊಟ್ಟೆಯ ಉರಿಯನ್ನು ತಾಳಲಾರದೆ ತಣ್ಣನೆಯ ಪಾವಡ ಎಳೆದುಕೊಂಡು ದುಃಖಿಸ್ತಾಳಂತೆ. ಅಂದರೆ ಪಾವಡ ಅಂದರೆ ಬಟ್ಟೆ, ಆ ಬಟ್ಟೆಯನ್ನು ತಣ್ಣೀರಲ್ಲಿ ಮುಳುಗಿಸಿಕೊಂಡು ತನ್ನ ಹೊಟ್ಟೆಯ ಮೇಲೆ ಇಟ್ಕೊಳ್ತಾಳಂತೆ. ಇಟ್ಕೊಂಡು ಆ ಹೊಟ್ಟೆಯ ಉರಿ, ಆ ಹಸಿವಿದೆಯಲ್ಲ, ಅದನ್ನೊಂಚೂರು ತಣಿಸಿಕೊಳ್ತಾಳಂತೆ. ಇಲ್ಲಿಗೆ ಆ ಪ್ರಶ್ನೆಯ ಉತ್ತರ ಮುಗಿಯುತ್ತದೆ. ಇನ್ನು ಐದು ಅಂಕದ ಪ್ರಶ್ನೆ ನೋಡಿ. ಗ್ರಾಮೀಣ ಹೆಣ್ಣು ಮಕ್ಕಳ ಬಡತನದ ಚಿತ್ರವನ್ನು ಜನಪದ ಕವಿ ಕುಂತಿಯ ಪಾತ್ರದ ಮೂಲಕ ಹೇಗೆ ವಿವರಿಸಿದ್ದಾನೆ? ಉತ್ತರ ನೋಡಿ. ಕೊಂತ್ಯಮ್ಮ ಅನ್ನುವಂತಹ ಜನಪದ ಕಥನ ಕಥ ಕಥನ ಕಾವ್ಯದ ಮೂಲಕ ಜನಪದರು ಕುಂತಿಯ ಪಾತ್ರವನ್ನು ಗ್ರಾಮೀಣ ಹೆಣ್ಣು ಮಕ್ಕಳ ಬಡತನದ ಚಿತ್ರದ ಜೊತೆಗೆ ಹೋಲಿಸ್ತಾರೆ. ಇಲ್ಲಿ ಕುಂತಿ ಗ್ರಾಮೀಣ ಹೆಣ್ಣು ಮಕ್ಕಳ ಬಡತನದ ಹಿನ್ನೆಲೆಯಲ್ಲೇ ತನ್ನ ಕಷ್ಟದ ಬಾಳನ್ನು ಕಳೆಯುತ್ತಾಳೆ. ಗ್ರಾಮೀಣ ಹೆಣ್ಣು ಮಕ್ಕಳ ಬದುಕು ಮೂಲತಃ ಬಡತನದ ಬದುಕು, ಅದು ಕಷ್ಟ ಕಾರ್ಪಣ್ಯದ ಬದು ಬದುಕು. ಉಡುವಾಗ, ಉಣ್ಣುವಾಗ, ಆಡುವಾಗ, ಈಕ್ಕುವಾಗ ಅವಳೊಂದಿಗೆ ಎಲ್ಲ ನೆಂಟರು ಬಂಧು ಬಳಗವೂ ಇರ್ತದೆ. ಯಾವ ನೆಂಟರಿಷ್ಟರೂ ಕೂಡ ಅವರು ಚಿಂದಿ ಬಟ್ಟೆಯನ್ನೇ ಆಯ್ದು ಯಾರು ಕೂಡ ಅವಳಿಗೆ ಕೊನೆಗೆ ಕಷ್ಟ ಬಂದಾಗ ಯಾವ ನೆಂಟರಿಷ್ಟರೂ ಕೂಡ ಅವಳಿಗೆ ಸಹಾಯ ಮಾಡುವುದಿಲ್ಲ. ಹಾಗಾಗಿ ಅವಳು ಉಟ್ಟುಕೊಂಡಂತಹ ಬಟ್ಟೆ ಹರಿದು ಹೋದಾಗ ಅವಳು ಏನು ಮಾಡ್ತಾಳೆ, ಯಾರ್ಯಾರೋ ಎಸೆದುದನ್ನು ಬೇಡ ಅಂತ ಎಸೆದುದನ್ನು ಇವಳು ಹಿಡ್ಕೊಂಡು ಬರ್ತಾಳಂತೆ. ಹಿಡ್ಕೊಂಡು ಬಂದು ಅದನ್ನೇ ಹೊಲಿದು ತಾನು ಉಟ್ಟು ತನ್ನ ಮಕ್ಕಳಿಗೆ ಕೊಡ್ತಾಳೆ. ಹಸಿದ ಒಡಲಿಗೆ ಕಾಡು ತಪ್ಪಲವನ್ನು ಅಂದರೆ ಸೊಪ್ಪನ್ನು ಬೇಯಿಸಿ ತಿನ್ನಬೇಕಾಗ್ತದೆ. ಅವರಿವರ ಕೂಲಿ ಕೆಲಸ ಮಾಡಿ ಮಕ್ಕಳಿಗೆ ಒಂದಿಷ್ಟು ಗಂಜಿ ಕಾಯಿಯನ್ನು ಗಂಜಿ ಕಾಯಿಸಿ ಕುಡಿಸಿ ತಾನು ಮಾತ್ರ ಹಸಿದ ಹೊಟ್ಟೆಯಲ್ಲೇ ಮಲಗಿ ಬಿಡ್ತಾಳೆ. ತಣ್ಣೀರು ಪಟ್ಟಿಯನ್ನು ಹಾಕಿಕೊಂಡು ಮಲಗಬೇಕಾಗ್ತದೆ. ಇದು ಕುಂತಿಯ ಕಥೆಯ ಹಿನ್ನೆಲೆಯಲ್ಲಿ ಗ್ರಾಮೀಣ ಹೆಣ್ಣು ಮಕ್ಕಳು, ಸ್ತ್ರೀಯರು ಅನುಭವಿಸುವಂತಹ ಬಡತನವನ್ನೇ ಜನಪದರು ಕೊಂತ್ಯಮ್ಮ ಅನ್ನುವ ಕಥೆಯ ಮೂಲಕ ನಿರೂಪಿಸ್ತಾ ಹೋಗ್ತಾರೆ. ಇನ್ನು ವಿದ್ಯಾರ್ಥಿಗಳೇ, ಸಂದರ್ಭ ನೋಡಿ. ಸಂದರ್ಭದಲ್ಲಿ ಎರಡು ಬರ್ತದೆ. ಬೇಯಿಸಿದ ಸೊಪ್ಪುಗಳಿಗೆ ಕೊಂತ್ಯಮ್ಮಗೆ ಉಪ್ಪುಗಳೇ ಗತಿ ಇಲ್ಲವೋ ಅಂತ. ಉಪ್ಪು ಸಿಗುವುದಿಲ್ಲ ಅವಳಿಗೆ ಸೊಪ್ಪನ್ನು ಬೇಯಿಸುವ ಅಂದರೆ. ಅದೇ ಇದನ್ನೇ ಸ್ವಲ್ಪ ವಿವರಿಸಿ ಬರೀರಿ, ಹೇಗೆ ಬರಿಬೇಕಂತ ಗೊತ್ತಿದೆ ನಿಮಗೆ. ಇನ್ನು ತಣ್ಣನೆ ಪಾವಡ ಎಳೆದು ದುಃಖವ ಮಾಡುತ್ತಾಳೆ ಕೊಂತ್ಯಮ್ಮ. ಅಂದರೆ ಅವಳ ಬಡತನದ ಕಥೆಯನ್ನು ಹೇಳ್ತಾರೆ. ಅವಳಿಗೆ ಮ ಎಲ್ಲವನ್ನೂ ಆ ನುಚ್ಚಕ್ಕಿಯನ್ನು ತಂದು ಗಂಜಿ ಮಾಡಿ ಬೇಯಿಸಿದಾಗ ಅವಳಿಗೆ ಯಾವುದೂ ಉಳಿಯುವುದಿಲ್ಲ. ಬೇಯಿಸಿದ ನಂತರ ಮಕ್ಕಳಿಗೆ ಸಾಕಾಗಿ ಬಿಡ್ತದೆ. ಕೊನೆಗೆ ಅವಳು ದುಃಖದಿಂದ ಅವಳು ಏನು ಮಾಡ್ತಾಳೆ, ಒದ್ದೆಯಾದ ಬಟ್ಟೆಯನ್ನು ತನ್ನ ಹೊಟ್ಟೆಯ ಮೇಲೆ ಹೊದೆದುಕೊಂಡ್ಲು ಅನ್ನುವಂಥದ್ದನ್ನು ವಿವರಿಸುವಾಗ ಈ ವಾಕ್ಯವನ್ನು ಹೇಳ್ತಾರೆ. ಇನ್ನು ಟಿಪ್ಪಣಿ ಕೂಡ ಹಾಗೆ, ಕೊಂತ್ಯಮ್ಮ ಅನ್ನುವಂಥದ್ದು ಅದು ಕೂಡ ಇದನ್ನೇ ನೋಡಿಕೊಂಡು ಏನು ಮುಂದೆ ಹಿಂದೆ ಹೇಳಿದ್ನೋ ಅದೇ ಉತ್ತರವನ್ನು ಬರೆಯಿರಿ ವಿದ್ಯಾರ್ಥಿಗಳೇ. ಇನ್ನು ಒಂದೆರಡು ಅಂಕದ ಪ್ರಶ್ನೋತ್ತರಗಳ ಗಮನಿಸಿ. ಕೊಂತ್ಯಮ್ಮ ಜನಪದ ಕಥನ ಕಾವ್ಯದ ಕರ್ತೃ ಯಾರು? ಉತ್ತರ ಜನಪದ ಕವಿ. ಎರಡನೇ ಪ್ರಶ್ನೆ, ಕೊಂತ್ಯಮ್ಮ ಜನಪದ ಕಥನ ಕಾವ್ಯದ ತಿರುಳು ಏನು? ಉತ್ತರ ಕುಂತಿ ತನ್ನ ಎಳೆಯ ಮಕ್ಕಳೊಂದಿಗೆ ಅನುಭವಿಸಿದ ಬಡತನದ ದಾರುಣತೆಯೇ ಪ್ರಸ್ತುತ ಜನಪದ ಕಥನ ಕಾವ್ಯದ ತಿರುಳು. ಮೂರನೇ ಪ್ರಶ್ನೆ, ಕುಂತಿ ಸುಖದಿಂದ ಬಾಳುವ ಕಾಲದಲ್ಲಿ ಏನನ್ನು ಅನುಭವಿಸಬೇಕಾಯಿತು? ಉತ್ತರ ಬಡತನದ ದಾರುಣತೆಯನ್ನು. ನಾಲ್ಕನೇ ಪ್ರಶ್ನೆ, ಬಾಳು ತಪ್ಪಿ ಕೆಟ್ಟ ಕಾಲಕ್ಕೆ ಕುಂತಿಗೆ ಹಗೆ ಯಾರು? ಉತ್ತರ ಅಡವಿ ಗಿಡ, ಹಾದಿ ಬೀದಿಯ ನೆರಳು. ಐದನೇ ಪ್ರಶ್ನೆ, ಉಡಲು ಸೀರೆ ಇಲ್ಲದ ಕುಂತಿಗೆ ಯಾವುದು ಆಸರೆ? ಉತ್ತರ ಚಿಂದಿ ಬಟ್ಟೆ. ಆರನೇ ಪ್ರಶ್ನೆ, ಕುಂತಿಗೆ ದಾರ ಸೂಜಿ ಯಾವುದು? ಉತ್ತರ ಸೆಣಬಿನ ನೂಲೇ ದಾರ, ಹಂಚಿಕಡ್ಡಿಯೇ ಸೂಜಿ. ಏಳನೇ ಪ್ರಶ್ನೆ, ಉಣ್ಣಲು ಅನ್ನವಿಲ್ಲದಾಗ ಕುಂತಿ ಮಕ್ಕಳಿಗೆ ಏನನ್ನು ಕುದಿಸಿ ತಿನ್ನಿಸಿದಳು? ಉತ್ತರ ಕಾಡು ಬಳ್ಳಿಯ ಸೊಪ್ಪುಗಳನ್ನು. ಎಂಟನೇ ಪ್ರಶ್ನೆ, ಕುಂತಿಯದು ಎಂಥ ದಾರುಣ ಬದುಕು? ಉತ್ತರ ಕುಂತಿಯದು ಉಪ್ಪಿಗೂ ಗತಿಯಿಲ್ಲದ ದಾರುಣ ಬದುಕು. ಒಂಬತ್ತನೇ ಪ್ರಶ್ನೆ, ಕುಂತಿ ಮಾಡಿದ ಕುಲ ಯಾವುದು? ಉತ್ತರ ಬ್ರಾಹ್ಮಣರ ಮನೆಯ ಕೊಟ್ಟಣ ಕುಟ್ಟುವುದು ಕುಂತಿ ಮಾಡಿದ ಕುಲ. ಹತ್ತನೇ ಪ್ರಶ್ನೆ, ಮಕ್ಕಳಿಗೆ ಗಂಜಿ ಕುಡಿಸಿದ ಕುಂತಿಗೆ ಯಾವುದು ಗತಿಯಾಯಿತು? ಉತ್ತರ ತಣ್ಣೀರು ಪಾವಡ, ತಣ್ಣೀರು ಬಟ್ಟೆಯನ್ನು ಎಳೆದುಕೊಳ್ಳುವುದೇ ಗತಿಯಾಯಿತು. ಸರಿ ವಿದ್ಯಾರ್ಥಿಗಳೇ, ನಾನು ಉಡುಪಿ ಜಿಲ್ಲೆಯಿಂದ Vasanthi Ambalpady. ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ. ಹಾಗೆ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ, ಒಂದು ಕಮೆಂಟ್ ಮಾಡಿ. ಮುಂದೆ ಹೊಸ ಒಂದು ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.